ಯಾಕಂದರೆ ನೀವು ತುಂಬ ನೋವುಗಳಲ್ಲಿ ತುಂಬಿರ್ಬೋದು. ಹೇಗಪ್ಪ ಬದುಕನ್ನು ಹೇಗೆ ನಡೆಸಿದ್ರೂ ನೋವಾಗ್ತಿದೆ, ಕಷ್ಟಗಳಾಗ್ತಿದ್ದಾವೆ, ಸೋಲು ಬರ್ತಾ ಇದೆ. ನೋಡಿ, ನೀವು ಧರ್ಮವನ್ನು ಅರಿತ ಮಾತ್ರಕ್ಕೆ ನಿಮಗೆ ಕಷ್ಟಗಳು ಬರಲ್ಲ ಅಂತ ಇಲ್ಲ. ಧರ್ಮವಂತನಿಗೆ ಪರೀಕ್ಷೆಗಳು ಜಾಸ್ತಿ, ಧರ್ಮದ ರೀತಿಯಲ್ಲಿ ನಡೆದವನಿಗೆ ಕಷ್ಟಗಳು ಜಾಸ್ತಿ. ಅರೇ, ಧರ್ಮಗಳ ರೀತಿಯಲ್ಲಿ ನಡೆದವನಿಗೆ ಕಷ್ಟಗಳು ಜಾಸ್ತಿ ಎನ್ನುವುದಾದರೆ ನಾನು ಧರ್ಮವನ್ನು ಪಾಲಿಸಿ ಏನು ಪ್ರಯೋಜನ ಅಂತ ನಿಮ್ಮ ಪ್ರಶ್ನೆ ಬರಬಹುದು. ನೋಡಿ, ಧರ್ಮ ಸ್ವಯಂ ಸ್ವರ್ಗದ ದಾರಿಯಾಗಿದೆ. ಧರ್ಮದ ದಾರಿಯಲ್ಲಿ ನಡೆದವರಿಗೆ ಸ್ವರ್ಗ ಅಲ್ಲ, ಧರ್ಮದ ದಾರಿಯಲ್ಲಿ ನಡೆದವರಿಗೆ ಸುಖ ಅಲ್ಲ. ಯಾಕೆ? ಧರ್ಮ ಸ್ವಯಂ ಒಂದು ಸ್ವರ್ಗವಾಗಿದೆ, ಧರ್ಮ ಸ್ವಯಂ ಒಂದು ಸುಖವಾಗಿದೆ. ಧರ್ಮದ ಮೂಲಕ ಸ್ವರ್ಗಕ್ಕೆ ಬೇಡ, ಧರ್ಮವೇ ಸ್ವರ್ಗ, ಧರ್ಮವೇ ಸುಖ. ಧರ್ಮವನ್ನು ಪಾಲಿಸುವುದರಿಂದ ನನಗೆ ಸಂತೋಷ ಸಿಗುತ್ತೆ ಅನ್ನೋ ಕಾರಣಕ್ಕೆ ಧರ್ಮವನ್ನು ಪಾಲಿಸುವುದು ಬೇಡ. ಧರ್ಮವೇ ಸ್ವಯಂ ಸಂತೋಷ, ಧರ್ಮವೇ ಸ್ವಯಂ ನೆಮ್ಮದಿ. ಆ ಧರ್ಮವನ್ನು ನೀವು ಪಾಲಿಸುವುದರ ಮೂಲಕ ನಿಮ್ಮ ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳಿ. ಅರ್ಥಾತ್ ಹೇಗೆ ಒಂದು ಮಾವಿನ ಮರ ಮಾವಿನ ಹಣ್ಣನ್ನು ಬಿಟ್ಟ ತಕ್ಷಣ ಜನರಿಂದ ಕಲ್ಲಿನ ಏಟಿಗೆ ಒಳಗಾಗುತ್ತೋ, ಆ ಮಾವಿನ ಹಣ್ಣಿನ ಆಸೆಗೋಸ್ಕರ ಜನರು ಮಾವಿನ ಹಣ್ಣಿಗೆ ಮಾವಿನ ಮರಕ್ಕೆ ಕಲ್ಲು ಹೊಡಿತಾರೋ, ಹಾಗೆ ಧರ್ಮವಂತ ಮನುಷ್ಯನಿಗೆ ಸಹಜವಾಗಿ ಅವನ ಧರ್ಮ ಹೆಚ್ಚು ಪರೀಕ್ಷೆಗೆ ಒಳಪಡುತ್ತೆ. ಆದರೆ ಮಾವಿನ ಹಣ್ಣನ್ನು ಬಿಡದ ಮಾವಿನ ಮರ ಎಂದೂ ಕೂಡ ಜನರ ಬಾಯನ್ನು ರುಚಿ ಮಾಡೋದಿಕ್ಕೆ ಸಾಧ್ಯವಿಲ್ಲ, ಜನರ ಬಾಯಿಯನ್ನು ಸಿಹಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾನು ನಾಲ್ಕೇಟು ತಿಂದೆ ಅನ್ನೋ ಮಾವಿನ ಮರದ ನೋವಿಗಿಂತ ನಾನು ನಾಲ್ಕು ಜನಕ್ಕೆ ಸಿಹಿಯನ್ನು ನೀಡಿದೆ ಅನ್ನೋ ಮಾವಿನ ಮರದ ಸಾರ್ಥಕತೆ ಅಥವಾ ಆತ್ಮತೃಪ್ತಿ ಬಹಳ ದೊಡ್ಡದು. ನನಗೆ ಜನ ಕಲ್ಲು ಹೊಡಿತಾರೆ ಅನ್ನೋ ಕಾರಣಕ್ಕೆ ನಾನು ಹಣ್ಣು ಕೊಡೋದನ್ನೇ ಬಿಟ್ಟುಬಿಟ್ರೆ ನಾಳೆ ರೈತ ನನ್ನನ್ನು ಕಡಿದು ಬಿಸಾಕ್ತಾನೆ, ಏನಕ್ಕೂ ಪ್ರಯೋಜನ ಇಲ್ಲ, ಹಣ್ಣೆ ಹುಟ್ಟಲ್ಲ ಅಂದ್ರೆ ಇದು ಯಾಕೆ ಬೇಕು ಅಂತ. ಹೌದಲ್ವಾ? ಧರ್ಮವನ್ನು ಪಾಲಿಸುವುದರಿಂದ ಅಯ್ಯೋ ಒಳ್ಳೆತನದಲ್ಲಿದ್ದರೆ ಈ ಜನರು ತುಳಿದು ಬಿಡ್ತಾರೆ ಸರ್, ಹಾಗೆ ಜನರು ತುಳಿಯುತ್ತಾರೆ ಅಂತ ನೀವು ಅಧರ್ಮಿಗಳಾದರೆ ನಿಮ್ಮನ್ನು ಜನ್ಮ ಜನ್ಮಕ್ಕೂ ಮೇಲು ಒಬ್ಬ ತುಳಿಯೋನಿರ್ತಾನೆ, ಅವನು ತುಳಿತಾನೆ. ಭಗವಂತ ಸ್ವಯಂ ನಿಮ್ಮನ್ನು ಕೊಲ್ಲೋದಿಲ್ಲ, ನಿಮ್ಮನ್ನು ತುಳಿಯೋದಿಲ್ಲ. ಆದರೆ ನಿಮ್ಮ ನಿಮ್ಮ ಕರ್ಮಗಳು ಕಲ್ಲಿನೇಟಿಗೆ ಹೆದರಿ ಮಾವಿನ ಮರ ಮಾವಿನ ಹಣ್ಣನ್ನು ಬಿಡೋದಿಕ್ಕೆ ಹೆದರುತ್ತಾ ಇಲ್ಲ. ಅಥವಾ ಒಂದು ಹೂವಿನ ಗಿಡ ಯಾರೋ ಬಂದು ನನ್ನನ್ನು ಬಲವಂತವಾಗಿ ನನ್ನ ಹೂಗಳನ್ನು ಕಿತ್ಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಅದು ಹೆದರಿ ಹೂವನ್ನು ಬಿಡೋದನ್ನು ಬಿಡ್ತಾ ಇಲ್ಲ.
ಹಾಗಾಗಿ ಮುಂದೆ ಬರಬಹುದಾದ ಕಷ್ಟಗಳಿಗೆ ಹೆದರಿ ನಾನು ಧರ್ಮವನ್ನು ಪಾಲಿಸೋದನ್ನು ಬಿಡೋದರಿಂದ ಅದು ಒಳ್ಳೆಯದಲ್ಲ. ನಾನು ಧರ್ಮವನ್ನು ಪಾಲಿಸಬೇಕು, ಅದರಿಂದ ನನಗೇನೋ ಸುಖ ಸಿಗಬೇಕು ಅಂತ ಆಸೆ ಇರಬಾರ್ದು, ಅದರಿಂದ ನನಗೆ ಶ್ರೀಮಂತಿಕೆ ಸಿಗಬೇಕು ಅಂತ ಆಸೆ ಇರಬಾರ್ದು. ಆ ಧರ್ಮದ ಮೂಲಕ ಸ್ವಯಂ ನಾನು ಭಗವಂತನ ಲೋಕವನ್ನು ಸೇರ್ಲಿಕ್ಕಿರೋ ಒಂದೇ ಒಂದು ಮಾರ್ಗ ಧರ್ಮ ಮಾರ್ಗ. ನಿಮಗೆ ಇಲ್ಲಿ ಸುಖ ಬೇಕು, ಈ ಲೋಕದಲ್ಲಿ ನಿಮಗೆ ಸುಖ ಬೇಕು ಅಂತ ನಾಲ್ಕು ಜನರ ತಲೆ ಹೊಡೆದು, ಈ ಲೋಕದಲ್ಲಿ ನಿಮಗೆ ಸಕಲ ಐಶ್ವರ್ಯಗಳು ಬೇಕು ಅಂತ ನಾಲ್ಕು ಜನರ ಜೀವನವನ್ನು ಹಾಳು ಮಾಡಿ ಈ ಲೋಕದಲ್ಲಿ ಸುಖವಾಗಿದ್ದು ಇನ್ನು ಬರುವ ಎಲ್ಲ ಜನ್ಮದಲ್ಲೂ ನರಕ ಅನುಭವಿಸುವುದಕ್ಕಿಂತ ಇಲ್ಲಿ ಸ್ವಲ್ಪ ಕಷ್ಟವಾದರೂ ಪರವಾಗಿಲ್ಲ, ಧರ್ಮದಲ್ಲಿ ನಡೆಯಿರಿ, ನಿಮಗೆ ಇಹಲೋಕವೂ ಪರಲೋಕವೂ ಎರಡೂ ನೆಮ್ಮದಿಯಾಗಿರುತ್ತೆ. ಹಾಗಾಗಿ ಧರ್ಮವನ್ನು ಪಾಲಿಸುವುದರಿಂದ ನಮಗೇನು ಪ್ರಯೋಜನ ಅಂದುಕೊಳ್ಳುವುದು ಬೇಡ. ಒಂದು ಹಸುವನ್ನು ಸಾಕುವುದರಿಂದ ಸ್ವಯಂ ಒಂದು ದೇವತೆಗೆ ಮನೆಯಲ್ಲಿ ಆಶ್ರಯ ಕೊಟ್ಟಂತೆ ಹೌದು. ಅಯ್ಯೋ, ಹಸುವಿನಿಂದ ನಮಗೇನು ಪ್ರಯೋಜನ ಅಂತ ಅಂದ್ಕೊಳ್ಳೋದು ಬೇಡ. ಹಸು ಕರು ಹಾಕುತ್ತೆ, ಆ ಮುಖೇನ ನಿಮಗೆ ಹಾಲು ಕೊಡುತ್ತೆ, ಅದರಿಂದ ಮೊಸರಾಗಿ, ಅದರಿಂದ ಮಜ್ಜಿಗೆ ಆದರೆ ಹಾಗೆ, ಅದರಿಂದ ಬೆಣ್ಣೆ ತುಪ್ಪವಾಗಿ ನಿಮ್ಮ ಬಾಯಾರಿಕೆ ಅಥವಾ ನಿಮ್ಮ ಆರೋಗ್ಯಕ್ಕೆ ಅದು ಉಪಕಾರಿ ಹೌದು. ಆದರೆ ಹಾಲು ಕೊಡದ ಸಮಯ ಅಂತ ಒಂದಿರುತ್ತೆ. ಆ ಸಮಯದಲ್ಲಿ ಅಯ್ಯೋ ಇದು ಹಾಲು ಕೊಡೋದಿಲ್ಲ ಯಾಕಿದು ಅಂತ ನಾವು ಕೊಲ್ಲೋಕಾಗುತ್ತಾ? ಇಲ್ಲ. ಹೇಗೆ ನಾವು ಹಾಲು ತುಪ್ಪ ಹಾಗೂ ಹಸುವಿನಿಂದ ಹಸಿವು ಅಥವಾ ಹಸು ಅನ್ನೋ ಪ್ರಾಣಿಯಿಂದ, ಆ ಗೋಮಾತೆಯಿಂದ ನಮಗೆ ಲಾಭವಿಲ್ಲದಿದ್ದರೂ ನಾವು ಅದನ್ನು ಜೊತೆಯಲ್ಲಿಟ್ಟುಕೊಳ್ತೀವಿ. ಹಾಗಾಗಿ ಗೋಮಾತೆ ಮಾತ್ರವಲ್ಲ, ಎಲ್ಲ ಜೀವಗಳು ಎಲ್ಲ ಜೀವಿಗಳು ಅಷ್ಟೇ ಬದುಕಲಿಕ್ಕೆ ಹಕ್ಕನ್ನು ಹೊಂದಿದ್ದಾವೆ. ಯಾವ ಜೀವಿಯ ಬದುಕನ್ನು ನಾವು ಕಿತ್ಕೊಳ್ಳೋದಿಕ್ಕೆ ನಮಗೆ ಯಾವ ಹಕ್ಕು ಇಲ್ಲ ಅನ್ನೋದನ್ನು ನಾನು ನೆನಪು ಮಾಡ್ತಾ ಇದ್ದೀನಿ. ಈ ಮೂಲಕ ನಾವು ಧರ್ಮವನ್ನು ಯಾಕೆ ಪಾಲಿಸಬೇಕು? ಧರ್ಮವನ್ನು ಪಾಲಿಸಿದ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಸ್ವಯಂ ಕುಂತಿ ಎಷ್ಟು ನೋವನ್ನು ಅನುಭವಿಸಬೇಕಾಯಿತು. ಆದರೆ ಇವತ್ತಿಗೂ ನಾವು ಧರ್ಮ ಅಂತ ಬಂದಾಗ ಮೊದಲು ಉದಾಹರಣೆಯನ್ನು ಕೊಡುವುದು, ಮಕ್ಕಳಿಗೆ ತಿಳಿ ಹೇಳೋದು, ಇವರಂತಾಗಬೇಕು ಅಂತಂತಹ ನಾವು ಏನಾದರೂ ಉದಾಹರಣೆ ಕೊಡುವುದಾದರೆ ಆ ಧರ್ಮವನ್ನು ಉಸಿರಾಗಿಸಿಕೊಂಡ ಪಾಂಡವರು, ಧರ್ಮವನ್ನು ಬೋಧಿಸಿದ ಕೃಷ್ಣ, ಇವರೆಲ್ಲರನ್ನು ನಾವು ಉದಾಹರಣೆಯಾಗಿ ಕೊಡ್ತೀವಿ. ದುರ್ಯೋಧನ, ಕರ್ಣ, ಭೀಷ್ಮ, ದ್ರೋಣ, ಧೃತರಾಷ್ಟ್ರ, ಗಾಂಧಾರಿ ಇವರೆಲ್ಲರೂ ಕೂಡ ಅಂದರೆ ಇವರೆಲ್ಲರೂ ಅಧರ್ಮಿಗಳಲ್ಲದೆ ಹೋದರು. ದುರ್ಯೋಧನನ ಶಕುನಿಯ ಕುತಂತ್ರ ಬುದ್ಧಿಗೆ ಇವರೆಲ್ಲರೂ ಪ್ರತ್ಯಕ್ಷ ಸಾಕ್ಷಿಗಳಾದ ಕಾರಣಕ್ಕಾಗಿ, ಹೌದು, ಅವಶ್ಯವಾಗಿ ಅವರು ರಾಬ್ ರಾಜ್ಯಗಳಲ್ಲಿ ಅಥವಾ ಸಿಂಹಾಸನದಲ್ಲೇ ಬೆಳೆದ್ರು. ಯುದ್ಧ ಎಲ್ಲಿವರೆಗೂ ಯುದ್ಧ ಆಗಬೇಕು ಅವ್ರಿಗೂ ಅಥವಾ ಯುದ್ಧ ಆಗೋವರೆಗೂ ಅವರೆಲ್ಲ ಸನ್ನಿ ಏನು ರಾಜ್ಯದಲ್ಲಿ ರಾಜ್ಯ ರಾಜರಾಗಿ ಬದುಕಿದ್ರು. ಕರ್ಣನಿಂದ ಹಿಡಿದು ದುರ್ಯೋಧನನಿಂದ ಹಿಡಿದು ಶಕುನಿಯಿಂದ ಹಿಡಿದು ಇವರೆಲ್ಲರೂ ರಾಜ ವೈಭೋಗವನ್ನು ನೋಡಿದ್ರು. ಆದರೆ ಕಡೆಯಲ್ಲಿ ಭೀಕರವಾಗಿ ಅಂತ್ಯವಾಯಿತು. ಆದರೆ ಧರ್ಮವನ್ನು ಪಾಲಿಸಿದವರು ಕಾಡಲ್ಲಿದ್ದರು, ಆದರೆ ಕಡೆಯಲ್ಲಿ ಅವರಿಗೆ ಸಿಂಹಾಸನ ಸಿಕ್ತು. ಅಂದರೆ ಧರ್ಮ ಆರಂಭದಲ್ಲಿ ನಿಮ್ಮಿಂದ ಸಿಂಹಾಸನವನ್ನು ಕಿತ್ಕೊಳ್ಳುತ್ತೆ, ಆರಂಭದಲ್ಲಿ ನಿಮ್ಮನ್ನು ವನವಾಸಕ್ಕೆ ತಳ್ಳುತ್ತೆ. ಹಾಗಂತ ನೀವು ಧರ್ಮದ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಬಾರದು. ಧರ್ಮ ನಿಮ್ಮನ್ನು ಕೇವಲ ಪರೀಕ್ಷೆಗೆ ಒಳಪಡಿಸಿರುತ್ತೆ. ಹಾಗೆಯೇ ಅಧರ್ಮ ನಿಮ್ಮನ್ನು ಆರಂಭದಲ್ಲಿ ರಾಜವೈಭೋಗದಲ್ಲಿ ಇಟ್ಟಿರುತ್ತೆ. ಅಧರ್ಮ ಆರಂಭದಲ್ಲಿ ನಿಮ್ಮನ್ನು ರಾಜರನ್ನಾಗಿಸುತ್ತೆ. ಅಧರ್ಮ ಆರಂಭದಲ್ಲಿ ತುಂಬ ಸುಖವನ್ನು ಕೊಡುತ್ತೆ. ಆದರೆ ಕೊನೆಯಲ್ಲಿ ನೀವು ಒಂದು ವೇಳೆ ತಿದ್ದಿಕೊಳ್ಳದೆ ಹೋದರೆ ಆ ಅಧರ್ಮವೇ ನಿಮ್ಮ ವಿನಾಶಕ್ಕೆ ಮುನ್ನುಡಿಯನ್ನು ಬರೆಯುತ್ತೆ. ಇದೇ ಮಹಾಭಾರತದ ಒಟ್ಟು ಸಂದೇಶ. ಹಾಗೆ ನಿಮ್ಮ ಜೀವನದಲ್ಲಿ ಈಗ ನೀವು ಯಾಕೋ ದುಃಖದಲ್ಲಿದ್ದೀರಾ, ನಾನು ಸ್ವಯಂ ಒಳ್ಳೆಯ ದಾರಿಯಲ್ಲಿದ್ದೀನಿ, ನಾನು ಸ್ವಯಂ ಇತರರಿಗೆ ಯಾರಿಗೂ ಕೆಡಿಸ ಕೆಡುಕನ್ನು ನಾನು ಬಯಸಿಲ್ಲ, ಈಗ ಆದಾಗಲೂ ನಾನು ದುಃಖದಲ್ಲಿದ್ದೀನಿ ಎಂದಾಗ ನೀವು ಅರ್ಥ ಮಾಡಿಕೊಳ್ಳಿ, ಅದು ನಿಮ್ಮ ಪಾಲಿಗೆ ಒದಗಿ ಬಂದಿರುವ ಪರೀಕ್ಷೆ, ಅದು ನಿಮ್ಮ ವನವಾಸ. ನೀವದನ್ನು ಪೂರ್ಣ ಪ್ರಮಾಣದಲ್ಲಿ ದಾಟಿ ಬಂದಿದೆ ಆದಲ್ಲಿ ನಿಮಗೊಂದು ರಾಜವೈಭೋಗ, ನಿಮಗೊಂದು ಭಗವಂತನ ಅನುಗ್ರಹ ಕಾದಿದೆ. ಆ ಬಗ್ಗೆ ಯಾವುದೇ ನಿಮಗೆ ಗೊಂದಲ ಬೇಡ. ಇದನ್ನು ನಾವು ನಮ್ಮ ಬದುಕಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಅಯ್ಯೋ, ಈ ಕಲಿಯುಗ ಕಲಿಯುಗದಲ್ಲಿ ಒಳ್ಳೆಯವನಾಗಿರುವುದರಿಂದ ಪ್ರಯೋಜನ ಇಲ್ಲ ಸರ್, ರಾವಣನಂತೆ ಇದ್ದವರಿಗೆ ಬದುಕು ಅಂತ ನೀವು ಯೋಚನೆ ಮಾಡಿ. ಧರ್ಮವನ್ನು ಪಾಲನೆಯನ್ನು ಮಾಡಿ, ಧರ್ಮವನ್ನು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುತ್ತೀರೋ, ಅಧರ್ಮದಿಂದ ಬದುಕುವ ನಾಲ್ಕು ದಿನ ಸುಖವನ್ನು ಕಾಣಲಿಕ್ಕೆ, ಬದುಕುವ ನಾಲ್ಕು ದಿನ ಎಲ್ಲರ ಮುಂದೆ ದೊಡ್ಡವನು ಅಂತ ಅನಿಸ್ಕೊಳ್ಳಿಕ್ಕೆ, ಬದುಕುವ ನಾಲ್ಕು ದಿನ ಇಂದ್ರಿಯಗಳ ಸುಖಕ್ಕೋಸ್ಕರ ಒಂದು ಇದು ಪುಟ್ಟ ಜನ್ಮ, ಇಂಥ ಸಾವಿರ ಜನ್ಮಗಳು ಎತ್ತಿ ಬಂದಿದ್ದೀವಿ, ಸಾವಿರ ಜನ್ಮಗಳು ಎತ್ತೋದಿದೆ. ಆ ಎಲ್ಲ ಜನ್ಮದಲ್ಲೂ ನರಕ ಅನುಭವಿಸೋದಕ್ಕಿಂತ ಧರ್ಮ, ಬಡವ ನೀನು ಮಡಗದಂಗಿರು ಅಂದ್ರೆ ಅದರ ಅರ್ಥ ಬಡವ ನೀನು ಶ್ರೀಮಂತನಾಗ್ಲಿಕ್ಕೆ ಹೋಗಲೇಬೇಡ ಅಂತನ. ಆಗು, ಧರ್ಮ ಮಾರ್ಗದಲ್ಲಿ ಆಗು.
ಬಡವರು ಮನೆ ಮಕ್ಕಳನ್ನು ಹಾಳು ಮಾಡಿ ಶ್ರೀಮಂತನಾಗಬೇಡ. ಅಥವಾ ಬುದ್ಧಿಯಲ್ಲಿ ನಿಮಗಿಂತ ಕಡಿಮೆ ಇರತಕ್ಕಂಥವರನ್ನು ಯಾಮಾರಿಸಿ ನಿನ್ನ ಬುದ್ಧಿವಂತಿಕೆಯನ್ನು ನಿನ್ನ ರಾಜ ವೈಭೋಗದ ಬದುಕಿಗೋಸ್ಕರ ಇನ್ನೊಬ್ಬರ ದಡ್ಡತನವನ್ನು ನೀನು ಬಳಸ್ಕೊಂಡಿದ್ದೇ ಆದಲ್ಲಿ ನಿನ್ನ ಬುದ್ಧಿವಂತಿಕೆಯೂ ನಿನ್ನನ್ನು ಕಾಪಾಡದ ಒಂದು ಸ್ಥಿತಿ ಬರುತ್ತೆ. ದುರ್ಬಲರನ್ನ ಪ್ರಬಲರು ಒಡೆಯೋದಾದರೆ, ಬುದ್ಧಿ ಇಲ್ಲದವರನ್ನ ಬುದ್ಧಿ ಇರೋರು ದೌರ್ಜನ್ಯ ಮಾಡಿ ಹಾಳು ಮಾಡುವುದಾದರೆ ನಿಮಗೂ ಹೊಡೆಯೋದಿಕ್ಕೆ ಸ್ವತಃ ಭಗವಂತನೇ ಬರ್ತಾನೆ. ಹಾಗಾಗಿ ನಾವು ಈ ವಿಚಾರದಲ್ಲಿ ಧರ್ಮವನ್ನು ಪಾಲನೆ ಮಾಡುವುದೇ ಈ ಜನ್ಮದಲ್ಲಿ ನಮಗೆ ಒದಗಿ ಬಂದಿರುವ ಅತಿ ದೊಡ್ಡ ಸಂಕಲ್ಪ, ಅತಿ ದೊಡ್ಡ ಪರೀಕ್ಷೆ. ಅದು ಯಾವ ಮಟ್ಟಿಗಿರುತ್ತೆ? ನೀವು ನಿಮ್ಮ ಮನೆಯಲ್ಲಿ ಮೂರು ಜನ ಇದ್ದೀರಿ, ಮೂರು ಮುದ್ದೆ ಮಾಡಿಕೊಂಡಿದ್ದೀರಿ, ಮೂರು ಜನಕ್ಕಾಗುವಷ್ಟು ಅನ್ನ ಮಾಡಿಕೊಂಡಿದ್ದೀರಿ. ಇದ್ದಕ್ಕಿದ್ದ ಹಾಗೆ ಯಾರೋ ಮೂರು ಜನ ಸಂಬಂಧಿಕರು ಮನೆಗೆ ಬಂದುಬಿಟ್ರು. ಬಂದವರನ್ನು ಹಾಗೆ ಹಸಿವಿನಿಂದ ಕಳಿಸೋಕಾಗುತ್ತಾ? ಅಯ್ಯೋ ಬನ್ನಿ ಊಟ ಮಾಡಿ. ಈಗ ನೀವು ನಿಜಕ್ಕೂ ಧರ್ಮವನ್ನು ಪಾಲಿಸೋರಾದರೆ, ಅಯ್ಯೋ ಮಧು ಇದನ್ನು ಒಳಗಡೆ ಇಟ್ಟಿಡು, ನಾವು ಮೂರು ಜನಕ್ಕೆ ಅನ್ನ ಮಾಡ್ಕೊಂಡಿದ್ದೀವಿ, ಮೂರು ಜನಕ್ಕೆ ಅಡುಗೆ ಮಾಡ್ಕೊಂಡಿದ್ದೀವಿ, ಇವರು ಊಟ ಮಾಡು ಅಂತ ಹೇಳಿ ಅವ್ರೇನಾದರೂ ಊಟ ಕೂತು ನಮ್ಮ ಊಟ ಅವ್ರು ತಿಂದ್ಕೊಂಡು ಹೋದರೆ ನಾವೇನು ಮಾಡೋಣ ಅನ್ನೋ ಪರಿಸ್ಥಿತಿಗೆ ಹೋಗುವುದ್ರ ಬದಲು ಅತಿಥಿಗಳನ್ನು ಸತ್ಕಾರ ಮಾಡಿ ಅವರ ಹೊಟ್ಟೆಯನ್ನು ತುಂಬಿಸಿ ಕಳಿಸುವುದರಿಂದ ಆ ಕ್ಷಣ, ಆ ಒತ್ತು, ಆ ದಿನ ನಿಮಗೆ ಹಸಿವು ಕಾಡಬಹುದು, ಆದರೆ ಅದು ಪುಣ್ಯ. ಅತಿಥಿ ದೇವೋ ಭವ. ಅತಿಥಿಯನ್ನು ಸ್ವಯಂ ದೇವರಂತೆ ಭಾವಿಸುವುದು ನಮ್ಮ ಸನಾತನ ಧರ್ಮ ಹೇಳಿಕೊಟ್ಟಂಥ ಅತಿ ದೊಡ್ಡ ಜೀವನ ಪಾಠ. ಹಾಗಾಗಿ ಬಂದ ಅತಿಥಿಗಳನ್ನು ಹಸಿವಿನಿಂದ ಕಳಿಸೋದು ಒಳ್ಳೆಯದಲ್ಲ. ಅವರು ಅತಿಥಿಗಳೋ ಅಥವಾ ದೇವತೆಗಳೋ ಯಾರಿಗೆ ಗೊತ್ತು? ಎಂದೋ ಒಂದು ದಿನ ಬಿದ್ದು ಹೋಗುವ ಈ ದೇಹದ ಮೇಲಿನ ಅತಿಯಾದ ವ್ಯಾಮೋಹ, ಅಯ್ಯೋ ನನ್ನ ಹೊಟ್ಟೆ ತುಂಬಿಸ್ಕೊಳ್ಬೇಕು ಅಂತ ಇನ್ನೊಬ್ಬರನ್ನ ಹಸಿವಿನಿಂದ ಸಾಯಿಸಬಾರ್ದು. ಅಯ್ಯೋ ನಾನು ಶ್ರೀಮಂತನಾಗಬೇಕು ಅಂತ ಇನ್ನೊಬ್ಬನನ್ನ ಬಡತನಕ್ಕೆ ದೂಕಬಾರದು. ಅಯ್ಯೋ ನಾನು ಹಣವಂತನಾಗಬೇಕು ಅಂತ ಇನ್ನೊಬ್ಬನನ್ನ ನಿರ್ಗತಿಕನಾಗುವಂತೆ ಮಾಡಬಾರದು. ನನ್ನ ಬದುಕಲ್ಲಿ ನಾನು ಏನೇನಾಗಬೇಕು ಅಂದ್ಕೊಂಡಿದ್ದೀನೋ ಅದೆಲ್ಲವನ್ನ ಧರ್ಮ ಮಾರ್ಗದಲ್ಲಿ ಆಗಬೇಕು. ನೀವು ಹಸ್ಕೊಂಡಿದ್ದಾದರೂ ಸರಿ ಇತರರಿಗೆ ಅನ್ನವನ್ನು ನೀಡಬೇಕು. ನೀವು ಅತ್ತಾದರೂ ಸರಿ ಇನ್ನೊಬ್ಬರಿಗೆ ನಗುವನ್ನು ಕೊಡಬೇಕು. ಇದು ನಿಜವಾದ ಮನುಷ್ಯನ ಜೀವನದಲ್ಲಿ ಅವನು ಅಳಸಿ ಅಳವಡಿಸಿಕೊಳ್ಳಬೇಕಾದಂತಹ ಅತಿದೊಡ್ಡ ಜೀವನ ಕ್ರಮ.